ನಮಸ್ತೆ. ಮಕ್ಕಳಲ್ಲಿ ಒಂದು ವಿಶೇಷವಾದಂತಹ ಒಂದಷ್ಟು ಕೌಶಲ್ಯಗಳು, ಒಂದಷ್ಟು ಜ್ಞಾನ ಇರುತ್ತೆ. ಅದು ಹೊರಗೆ ಬರ್ಬೇಕಂದ್ರೆ ನಾವುಗಳು ಒಂದಷ್ಟು ಅವಕಾಶವನ್ನು ಅವರಿಗೆ ಮಾಡ್ಕೊಡ್ಬೇಕಾಗತ್ತೆ. ಇವತ್ತಿನ ದಿನ ರಾಷ್ಟ್ರೀಯ ಆವಿಷ್ಕಾರ ಅಭಿಯಾನ ಅನ್ನುವಂಥ ಕಾರ್ಯಕ್ರಮದಡಿಯಲ್ಲಿ ನಾವು ಈ ಕಾರ್ಯಕ್ರಮನ, ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮಕ್ಕಳಲ್ಲಿ ನಾವು ಇದನ್ನು ತಿಳಿಸಿದಾಗ ಉತ್ತಮವಾದಂತಹ ಒಂದು ಸ್ಪಂದನೆ ಮಕ್ಕಳಿಂದ ಸಿಕ್ಕಿರುತ್ತೆ. ತುಂಬಾ ಆಸಕ್ತಿಯಿಂದ ಎಲ್ಲರೂ ಭಾಗವಹಿಸಿದ್ದಾರೆ. ಅತಿ ಕಡಿಮೆ ಅವಧಿಯಲ್ಲಿ, ಪರೀಕ್ಷೆಗಳು ಹತ್ರ ಇದ್ರೂ ಕೂಡ ತುಂಬಾ ಆಸಕ್ತಿಯಿಂದ ಅತಿ ಕಡಿಮೆ ಅವಧಿಯಲ್ಲಿ ಎಲ್ಲರೂ ಕೂಡ ತಯಾರಿ ಮಾಡಿ, ನಿಜವಾಗ್ಲೂ ಅವರಲ್ಲಿರುವಂತಹ ಒಂದು ಕೌಶಲ್ಯ ಇವತ್ತು ನೋಡಿ ನಮಗೆಲ್ಲರಿಗೂ ಆಶ್ಚರ್ಯ ಆಗಿದೆ. ಮಕ್ಕಳಲ್ಲಿ ಎಷ್ಟೊಂದು ಸ್ಕಿಲ್ ಇರುತ್ತೆ ಅಂತಂದ್ರೆ, ನಾವು ಮಕ್ಕಳನ್ನ ಕರೆದ್ಬಿಟ್ಟು ಇಂಥದ್ದು ಆಗಬೇಕು ಅಂದ್ರೆ ಇಮಿಡಿಯೇಟ್ ಅವತ್ತೇನೆ ಮಾಡ್ಕೊಡುವಂತಹ ಒಂದು ಆ ಮಕ್ಕಳಲ್ಲಿ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಇವತ್ತು ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ಎಲ್ಲಾ ರೀತಿಯಾದಂತಹ ಮಾದರಿಗಳನ್ನ ತಯಾರು ಮಾಡಿ, ಮತ್ತೆ ಆ ಒಂದು ಪರ್ಫೆಕ್ಟ್ನೆಸ್ ಅಂತ ಏನ್ ಹೇಳ್ತೀವಲ್ಲ, ಸುಮ್ನೆ ಹೇಗೋ ಒಂದ್ ಮಾಡಿ ತಂದಿಲ್ಲ ಅವರು. ಪರ್ಫೆಕ್ಟ್ನೆಸ್ ಮತ್ತೆ ಅದಕ್ಕೊಂದು ತಯಾರಿ ಏನ್ ಮಾಡ್ಕೊಂಡ್ ಬಂದಿದ್ದಾರೆ, ತುಂಬಾ ಅತ್ಯುತ್ತಮವಾಗಿ ಮೂಡ್ ಬಂದಿದೆ. ನೋಡ್ಲಿಕ್ಕೆ ತುಂಬಾ ಸಂತೋಷವಾದಂತಹ ಮತ್ತೆ ಮನಸ್ಸಿಗೆ ಉಲ್ಲಾಸ ಕೊಡುವಂತಹ ಒಂದು ಕಾರ್ಯಕ್ರಮ. ನಮ್ಮ ಮಕ್ಕಳಲ್ಲೂ ವಿಜ್ಞಾನದ ಒಂದು ಪ್ರತಿಭೆ ಇದೆ. ವಿಜ್ಞಾನದಲ್ಲಿ ದಿನ ಆಸಕ್ತಿ ಕಡಿಮೆ ಆಗ್ತಾ ಇದೆ ಅಂತ ನಾವು ಹೇಳುವಂತ ನಿಟ್ಟಿನಲ್ಲಿ ಇದೊಂದು ಭರವಸೆ ಮೂಡಿಸುವಂತಹ ಒಂದು ಕಾರ್ಯಕ್ರಮ ಅಂತ ಹೇಳ್ತಾ, ಆಗಮಿಸಿ ತುಂಬಾ ಮಕ್ಕಳು ಎಲ್ಲಾ ಕಡೆಯಿಂದ ಆಗಮಿಸಿ ನೋಡಿದ್ದಾರೆ. ಎಲ್ಲರಿಂದ ಉತ್ತಮವಾದಂತಹ ಒಂದು ಅಭಿಪ್ರಾಯ ವ್ಯಕ್ತವಾಗಿದೆ. ಧನ್ಯವಾದ.
ಮಕ್ಕಳಿಗೆ ಇದೆಲ್ಲ ಮಾಡಕ್ಕೆ ಪ್ರೋತ್ಸಾಹ ಕೊಡ್ತೀರಾ? ಪ್ರೋತ್ಸಾಹ ಧನ ಏನು ಕೊಡ್ತೀರಾ ಇಲ್ಲ?
ಆ, ಈಗ ನಾವು ನಾಲ್ಕು ವಿಭಾಗ ಮಾಡಿದ್ದೀವಿ. ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಮತ್ತೆ ಮ್ಯಾಥ್ಸ್ ಅಂತ ಹೇಳಿ ನಾಲ್ಕು ವಿಭಾಗದಿಂದ ಮೂರು ಅತ್ಯುತ್ತಮವಾದಂತಹ ಮಾದರಿಗಳನ್ನ ಆಯ್ಕೆ ಮಾಡ್ಲಿಕ್ಕೆ ಜಡ್ಜಸ್ ಕೂಡ ನಾವು ಬೇರೆ ಶಾಲೆಯಿಂದ ನಾವು ಮಾಡ್ತಾ ಇಲ್ಲ, ಬೇರೆ ಶಾಲೆಯಿಂದ ವಿಜ್ಞಾನ ಶಿಕ್ಷಕರನ್ನ ಕರೆಸಿದೀವಿ.
ಹ್ಮ್ ಹ್ಮ್
ಅವರು ಜಡ್ಜ್ಮೆಂಟ್ ಕೊಡ್ತಾರೆ. ಅವ್ರಿಗೆ ಆ ಆ ಮಕ್ಕಳಿಗೆ, ವಿಜೇತರಾದಂತಹ ಮಕ್ಕಳಿಗೆ ನಾವು ಬಹುಮಾನ ಕೊಡ್ತಾ ಇದೀವಿ. ಜೊತೆಗೆ ಭಾಗವಹಿಸಿದಂತಹ ಎಲ್ಲಾ ಮಕ್ಕಳಿಗೂ ಕೂಡ ಒಂದು ಸಮಾಧಾನಕರವಾದಂತಹ ಬಹುಮಾನವನ್ನು ಕೊಟ್ಟು ಅವರನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರಲ್ಲಿ ಆಸಕ್ತಿ ಮೂಡಲಿ ಅಂತ ಉತ್ತೇಜಿಸುವಂತಹ ಒಂದು ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ.
ಅಲ್ಲ, ಸರ್ಕಾರಿ ಶಾಲಾ ಮಕ್ಕಳಿಗೆ ಇದೆಲ್ಲ ತಯಾರು ಮಾಡ್ಲಿಕ್ಕೆ ಏನಾದರೂ ಫಸ್ಟ್ ಏನೋ ಕೊಡಿದ್ದೀರಾ? ಇವಾಗ ಏನೋ ಕೊಟ್ಟಿದ್ದೀರಾ ಅವ್ರಿಗೆ?
ಆ ಹೇಳ್ ಕೆಲವೊಂದೆಲ್ಲ ಮಾರ್ಗದರ್ಶನವನ್ನ ಮಾಡಿದ್ಮೇಲೆ ಅವ್ರು ಮಾಡ್ಕೊಂಡು ಬಂದಿದ್ದಾರೆ.
ಹಾ, ಸ್ವಂತ ಖರ್ಚಿನಿಂದ ಮಾಡಿದ್ದಾರೆ ಎಲ್ಲ?
ಹೇಳ್ಬೇಕಾಗುತ್ತೆ ನಾವು. ಇಲ್ಲ ಇಲ್ಲ, ಇದು ಅದೇನು ರಾಷ್ಟ್ರೀಯ ಆವಿಷ್ಕಾರ ಅಭಿಯಾನ ಕಾರ್ಯಕ್ರಮದಡಿಯಲ್ಲಿ ಅಮೌಂಟ್ ಬಂದಿದೆಯಲ್ಲ, ಅದರಿಂದ ನಾವೆಲ್ಲ ಅಮೌಂಟ್ ಅಂದ್ರೆ ಏನೇನು ಅವ್ರಿಗೆ ವಸ್ತುಗಳನ್ನ ಬೇಕು ತರಿಸ್ಕೊಟ್ಟಿದೀವಿ.
ಹ್ಮ್ ಹಾ
ಆ ವಸ್ತುಗಳನ್ನ ಬಳಸ್ಕೊಂಡು ಅವರು ಮಾದರಿಗಳನ್ನ ತಯಾರು ಮಾಡಿದ್ದಾರೆ.
ಹ್ಮ್ ತುಂಬಾ ಧನ್ಯವಾದ ಮೇಡಮ್.
ಸರ್ಕಾರ.